Gold Suresh stunning entry.
ಮನೆ ಒಳಗಡೆ ಅಲ್ಲೊಂದು ಜಾಗ ಫುಲ್ ಖಾಲಿ ಹೊಡಿತಾ ಇದೆ ನೀವಿಲ್ದೆ.
ಈ ಕ್ಷಣಕ್ಕೂ ನನಗೆ ಒಳಗಡೆ ಹೋಗು ಅಂದ್ರೆ ಖುಷಿಯಾಗಿ ಹೋಗ್ತೀನಿ sir.
Super Sunday with
Guarantee guarantee guarantee. ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಿಂದ ನಿನ್ನೆ ತ್ರಿವಿಕ್ರಮ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇದು ಪ್ರೇಕ್ಷಕರು ಹಾಗೆ ಮನೆಯಲ್ಲಿರೋ ಸ್ಪರ್ಧಿಗಳಿಗೂ ಕೂಡ ತುಂಬಾನೇ ಶಾಕಿಂಗ್ ವಿಷಯ ಆಗಿದೆ. ಯಾಕೆಂದ್ರೆ ಒಂದು, ತ್ರಿವಿಕ್ರಮ್ ಅವರು ತುಂಬಾನೇ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಗೆಲ್ಲೋ ಕ್ಯಾಂಡಿಡೇಟ್ ಅಂತೆಲ್ಲ ಮಾತಿತ್ತು. ಹಾಗೆ ಕಳೆದ ವಾರ ವೋಟಿಂಗ್ ಲೈನ್ ಓಪನ್ ಇಲ್ಲದ ಕಾರಣ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗಲ್ಲ ಅಂತ ಪ್ರೇಕ್ಷಕರು ಅನ್ಕೊಂಡಿದ್ರು. ಆದ್ರೆ ಈಗ ತ್ರಿವಿಕ್ರಮ್ ಅವರು ಎಲಿಮಿನೇಟ್ ಆಗಿರೋದು ಎಲ್ರಿಗೂ ಶಾಕಿಂಗ್ ಆಗಿದೆ. ಇನ್ನು ತ್ರಿವಿಕ್ರಮ್ ಅವರು ಆಚೆ ಹೋದ್ಮೇಲೆ ಮನೆಯವರೆಲ್ಲ ತುಂಬಾನೇ ಬೇಜಾರಾಗಿದ್ದಾರೆ. ಅವರ ಕ್ಲೋಸ್ ಫ್ರೆಂಡ್ ಆಗಿದ್ದ ಭವ್ಯ ಅವರು ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಅದಕ್ಕೆ ಮನೆಯವರೆಲ್ಲ ಅವರನ್ನ ಸಮಾಧಾನ ಮಾಡ್ತಿದ್ದಾರೆ. ಜೊತೆಗೆ ಎಲ್ರಿಗೂ ತ್ರಿವಿಕ್ರಮ್ ಅವರು ಆಚೆ ಹೋಗಿರೋದು ಅಚ್ಚರಿ ಕೂಡ ಮೂಡಿಸಿದೆ. ಅವರು ತುಂಬಾನೇ ಸ್ಟ್ರಾಂಗ್ ಕ್ಯಾಂಡಿಡೇಟ್, ಇಷ್ಟು ಬೇಗ ಹೋಗೋ ಚಾನ್ಸೇ ಇಲ್ಲ, ಅವರನ್ನ ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿರ್ಬೋದು ಅಂತೆಲ್ಲ ಮಾತಾಡ್ತಿದ್ದಾರೆ. ಈ ರೀತಿ ಅನುಮಾನ ಯಾಕೆ ಮನೆಯವರಿಗೆ ಬಂದಿದೆ ಅಂದ್ರೆ, ಈ ಮೊದಲು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಎಲಿಮಿನೇಷನ್ ಅಂತ ತುಂಬಾ ಬಾರಿ ಮಾಡಿದ್ದಾರೆ. ಈ ಮೊದಲು ಕೂಡ ಮೋಕ್ಷಿತ ಅವ್ರನ್ನ ಎಲಿಮಿನೇಟ್ ಮಾಡೋ ರೀತಿಯಲ್ಲಿ ಕಾರಲ್ಲಿ ಕರ್ಕೊಂಡೋಗಿ 2-3 ಅವರ್ ಆದ್ಮೇಲೆ ಮತ್ತೆ ಮನೆಯೊಳಗೆ ಕರ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ಭವ್ಯ ಅವ್ರಿಗೂ ಕೂಡ ಎಲಿಮಿನೇಟ್ ಆಗಿದ್ದೀರಾ ಅಂತ ಹೇಳಿ ಮುಖ್ಯ ದ್ವಾರದ್ವರೆಗೂ ಕಳಿಸಿ ಆಮೇಲೆ ಮತ್ತೆ ಒಳಗ್ ಕರೆಸ್ಕೊಳ್ತಾರೆ. ಇದಾದ್ಮೇಲೆ ಚೈತ್ರ ಹಾಗೂ ಐಶ್ವರ್ಯ ಅವ್ರನ್ನು ಕೂಡ ಎಲಿಮಿನೇಟ್ ಆಗಿದ್ದೀರಾ ಅಂತ ಆಚೆ ಕರ್ಕೊಂಡೋಗಿ ಸ್ವಲ್ಪ ಸಮಯದ ನಂತರ ಐಶ್ವರ್ಯ ಅವ್ರನ್ನ ಒಳಗ್ ಕಳ್ಸಿದ್ರೆ ಚೈತ್ರ ಅವ್ರನ್ನ ರಾತ್ರಿವರೆಗೂ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿ ಸ್ಪರ್ಧಿಗಳೆಲ್ಲ ಅವ್ರ ಬಗ್ಗೆ ಏನ್ ಮಾತಾಡ್ಕೊಡ್ತಾರೆ ಅನ್ನೋದನ್ನ ಕೇಳಿಸಿ ಅದಾದ್ಮೇಲೆ ಅವರನ್ನ ಮನೆಯೊಳಗೆ ಕಳಿಸ್ತಾರೆ. ಹೀಗೆ ಅನೇಕ ಬಾರಿ ಫೇಕ್ ಎಲಿಮಿನೇಷನ್ ಅಂತ ಮಾಡಿರೋದ್ರಿಂದ ಸ್ಪರ್ಧಿಗಳಿಗೆಲ್ಲ ಈ ರೀತಿ ಅನ್ಸಿದೆ. ಆದ್ರೆ ಇದ್ರ ಮಧ್ಯೆ ಹನುಮಂತ ಅವರು ಇವ್ರು ಯಾರು ಕೂಡ ಮುಖ್ಯ ದ್ವಾರದಿಂದ ಹೋಗಿಲ್ಲ, ಆದ್ರೆ ತ್ರಿವಿಕ್ರಮ್ ಅವರು ಮೇನ್ ಡೋರ್ ಇಂದ ಹೋಗಿದ್ದಾರೆ, ಹಾಗಾಗಿ ಎಲಿಮಿನೇಷನ್ ಆಗಿರ್ಲೂಬಹುದು ಅಂತ ಕೂಡ ಅನ್ಕೊಂಡಿದ್ದಾರೆ. ಇನ್ನು ಈ ಬಾರಿ ಬಿಗ್ ಬಾಸ್ ಒಂದು ಹೊಸ ಅಭ್ಯಾಸನ ಶುರು ಮಾಡ್ಕೊಂಡಿದೆ. ಅದೇನಂದ್ರೆ ಭಾನುವಾರದ ಎಪಿಸೋಡ್ ನ ಸೋಮವಾರ ಕೂಡ ಮುಂದುವರ್ಸೋ ರೀತಿಯಲ್ಲಿ. ಇನ್ನು ನಿನ್ನೆ ಕೂಡ ತ್ರಿವಿಕ್ರಮ್ ಅವರು ಆಚೆ ಹೋದ್ಮೇಲೆ ಸುದೀಪ್ ಅವರು ಮನೆಯವರಿಗೆಲ್ಲ ಕೇಳ್ತಾರೆ, ತ್ರಿವಿಕ್ರಮ್ ಅವರು ಹೋಗಿರೋದು ಎಷ್ಟು ಜನಕ್ಕೆ ಅಚ್ಚರಿ ಇದೆ ಅಂತ. ಆಗ ಮನೆಯವರೆಲ್ಲರೂ ಅವರು ಇಷ್ಟು ಬೇಗ ಹೋಗೋ ಕ್ಯಾಂಡಿಡೇಟ್ ಅಲ್ಲ, ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆಗ ಸುದೀಪ್ ಅವರು ಅದು ಹೇಗೆ ನೀವೇ ಡಿಸೈಡ್ ಮಾಡ್ಕೋತೀರಾ, ಜನ ತಾನೇ ಡಿಸೈಡ್ ಮಾಡೋದು ಅಂತೆಲ್ಲ ಸ್ವಲ್ಪ ಸ್ಪರ್ಧಿಗಳಿಗೆ ಕ್ಲಾಸ್ ಕೂಡ ತಗೊಳ್ತಾರೆ. ಇನ್ನು ಇದೆಲ್ಲ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ತ್ರಿವಿಕ್ರಮ್ ಅವರು ಮನೆ ಒಳಗೆ ಹೋಗೋ ಸಾಧ್ಯತೆ ಕೂಡ ಇದೆ ಅಂತಾನು ಹೇಳ್ಬೋದು. ಇನ್ನು ಈ ರೀತಿಯಲ್ಲಿ ಪದೇ ಪದೇ ಬಿಗ್ ಬಾಸ್ ಅವರು ಫೇಕ್ ಎಲಿಮಿನೇಷನ್ ಮಾಡ್ತಾ ಇದ್ರೆ ನೋಡೋ ಜನಕ್ಕೂ ಕೂಡ ತುಂಬಾನೇ ಬೇಜಾರು ಅಂತ ಅನ್ಸುತ್ತೆ. ಈ ಕಳೆದ ಅಷ್ಟು ಸೀಸನ್ಗಳಲ್ಲಿ ಇದೇ ಸೀಸನ್ ಅಲ್ಲಿ ಇಷ್ಟು ಬಾರಿ ಫೇಕ್ ಎಲಿಮಿನೇಷನ್ ಅಂತ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಬಿಗ್ ಬಾಸ್ ಅವರಿಗೆ ಯಾರನ್ನು ಮನೆಯಿಂದ ಆಚೆ ಕಳ್ಸೋ ಮನ್ಸೇ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿಯೇ ಸ್ಪರ್ಧಿಗಳನ್ನ ಎಲಿಮಿನೇಟ್ ಅಂತ ಆಚೆ ಕಳ್ಸಿ ಸ್ವಲ್ಪ ಸಮಯ ಬಿಟ್ಟು ನಂತರ ಮತ್ತೆ ಒಳ ಕಳ್ಸ್ಕೊತಾರೆ. ಒಂದ್ ರೀತಿಯಲ್ಲಿ ಜೈಲಲ್ಲಿ ಪೆರೋಲ್ ಕೊಡೋ ರೀತಿಯಲ್ಲಿ ಸ್ಪರ್ಧಿಗಳಿಗೂ ಕೂಡ ಆಗಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿ ಸ್ವಲ್ಪ ಸಮಯಗಳ ಕಾಲ ಇರಿಸಿ ಅದಾದ್ಮೇಲೆ ಮತ್ತೆ ಮನೆಯೊಳಗೆ ಕಳಿಸ್ತಾ ಇದ್ದಾರೆ. ಮೋಕ್ಷಿತಾ, ಚೈತ್ರ, ಐಶ್ವರ್ಯ ಹಾಗೆ ಗೋಲ್ಡ್ ಸುರೇಶ್ ಅವರು ಕೂಡ ಹಾಸ್ಪಿಟಲ್ ಅಂತ ತುಂಬಾ ಸರಿ ಮನೆಯಿಂದ ಆಚೆ ಹೋಗಿದ್ದಾರೆ. ಇನ್ನು ಚೈತ್ರ ಅವರು ಕೂಡ ತಮ್ಮ ಕೋರ್ಟ್ ಕೇಸಿಗಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ. ಹೀಗೆ ಸ್ಪರ್ಧಿಗಳೆಲ್ಲ ತುಂಬಾ ಸರಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ, ಮತ್ತೆ ಒಳಗೆ ಬಂದಿದ್ದಾರೆ. ಈಗ ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನು ಕೂಡ ಎಲಿಮಿನೇಟ್ ಅಂತ ಕಳಿಸಿ ಆಚೆ ಕಳಿಸಿದ್ದಾರೆ. ಈಗ ಈ ಸಂಚಿಕೆಯಲ್ಲೇ ಬರ್ತಾರಾ ಅಥವಾ ಸ್ವಲ್ಪ ದಿನಗಳ ನಂತರ ಬರ್ತಾರಾ ಅಥವಾ ಅವರು ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದಾರಾ ಅಂತ ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.